ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತು ಎಗ್ ಸಾರು ಮಾಡೋದು ಹೇಗೂ ಅಂತ ನೋಡೋಣ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಈ ಕಡೆ ಎಗ್ ಅಂದರೆ ಅಂಡ ಕುದಿಸ್ಕೊಳ್ಳೋಕೆ ಇಕ್ಕಿದ್ದೀನಿ. ಈ ಕಡೆ ಟೊಮಾಟೊ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಸೇರಿಸಿದ್ರೆ ಹಸಿ ಸ್ಮೆಲ್ ಬರುತ್ತೆ ಅಂತ ನಾನು ಹುರಿದುಕೊಂಡು ಪೇಸ್ಟ್ ಮಾಡ್ಕೊಳ್ಳೋಕ್ಕೆ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನ್ ವೆಜ್ಜಿಗೆ ಹಾಗೆ ಸೇರಿದ್ರೆ ಹಸಿ ಸ್ಮೆಲ್ ಬರುತ್ತೆ. ಹುರಿದಾಯ್ತು ಇವಾಗ ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ ನೋಡಿ, ಕಾಣಿಸ್ತಿರ್ಬೋದು ಇವಾಗ. ಇನ್ನೂ ಸ್ವಲ್ಪ ಗರಂ ಇದೆ ಇವಾಗ. ಬನ್ನಿ ಇವಾಗ ಈ ಕಡೆ ಬಗಾರಲ್ಲಿ ಏನೇನು ಸೇರಿಸ್ತೀನಿ ಆ್ಯಡ್ ಮಾಡ್ತೀನಿ ಅಂತ. ಚಕ್ಕೆ ಲವಂಗ ಮತ್ತು ಒಂದು ಸ್ವಲ್ಪ ಪತ್ತ ಮಸಾಲ ಎಲ್ಲ ಮಿಕ್ಸ್ ಇದೆ, ಮಿಕ್ಸ್ ಮಸಾಲ ಇದರಲ್ಲಿ. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬಿಟ್ಬಿಟ್ಟು ಈರುಳ್ಳಿ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ. ಇದು ಸೋಮವಾರ ಸಂಜೆ ಮಾಡಿರೋ ವಿಡಿಯೋ ಫ್ರೆಂಡ್ಸ್, ಇದು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಇವತ್ತು ಹುಣ್ಣಿಮೆ ಅಲ್ವಾ, ಅಪ್ಲೋಡು ಅಂದರೆ ಇವತ್ತೇನು ಮಾಡಿಲ್ಲ, ನಿನ್ನೆ ಮಾಡಿರೋದು ಇದು, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಟ್ಬಿಟ್ಟು ಈ ಕಡೆ ಅಂಡೆ ಏನು ಎಗ್ ಕುದಿಸ್ಕೊಳ್ಳೋಕೆ ಇಟ್ಟಿದ್ದೀನಲ್ಲ, ಈ ಕಡೆ ನೋಡೋಣ. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಬಿಡೋಣ. ಒಂದು ಸ್ವಲ್ಪ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿ ಆ್ಯಡ್ ಮಾಡಿಕೊಂಡೆ. ಹಾಗೆ ಈ ಕಡೆ ನೋಡಿ ಎಗ್ ಕುದ್ದಿ ಸೈಡಿಗೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡು ಕುದಿಸ್ಕೊಂಡಿದ್ದೀನಿ. ಒಂದು 10 ನಿಮಿಷದಲ್ಲಿ ಕುದ್ಬಿಟ್ಟಿದ್ದಾವೆ. ಇವಾಗ ಈ ಕಡೆ ಬಗರ್ ಹುಡಿತಾ ಈ ಕಡೆ ಸೈಡ್ ಚಪ್ಪೆ ತೆಗಿಯೋಣ ಬನ್ನಿ. ಈ ಕಡೆ ಮೆರೂನ್ ಕಲರ್ ಆಗ್ತಾಯಿದೆ ಸ್ವಲ್ಪ ಸ್ವಲ್ಪ. ಸ್ವಲ್ಪ ಕಲರ್ ಬರೋವರೆಗೂ ಈ ಥರ ಸ್ಪೂನ್ ಆಡಿಸ್ತಾ ಇರಬೇಕು ನೋಡಿ. ಸ್ವಲ್ಪ ಕಲರ್ ಬಂತು ಇವಾಗ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಆ್ಯಡ್ ಮಾಡಿಕೊಂಡೆ ಇವಾಗ. ಫುಲ್ ಕಲರ್ ಬಂತು ಇವಾಗ. ಒಂದೊಂದಾಗಿ ಹಾಗೆ ಆ್ಯಡ್ ಮಾಡ್ಕೊಳ್ಳೋಣ ಇವಾಗ. ಇವಾಗ ಕೊತ್ತಂಬರಿ ಆ್ಯಡ್ ಮಾಡ್ಕೊತೀನಿ ಫ್ರೆಂಡ್ಸ್ ಇವಾಗ.
ಇವಾಗ ಟೊಮಾಟೊ ಏನು ಫ್ರೈ ಮಾಡ್ಕೊಂಡಿದ್ದೀನಲ್ಲ, ಅದರ ಪೇಸ್ಟು ಅಷ್ಟು ತರಿ ತರಿಯಾಗಿ ಪೇಸ್ಟ್ ಮಾಡ್ಕೋಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು. ಈ ಥರ ನಾನು ಒಳ್ಳಲ್ಲಿ ಕುಟ್ಟಿದ್ದೀನಿ. ಮಿಕ್ಸಿಯಲ್ಲಿ ಏನು ಪೇಸ್ಟ್ ಮಾಡಿಲ್ಲ ನಾನು, ಒಳ್ಳಲ್ಲಿ ಸ್ವಲ್ಪ ಜಜ್ಜಿದ್ದೀನಿ ಅಷ್ಟೇ. ಟೊಮಾಟೊ ಪೇಸ್ಟು ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ. ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಬಗರೇನು ಹೊಡಿತಾ ಇದ್ದೀನಲ್ಲ, ಅದರಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಆಗುತ್ತೆ ಅಂತ. ನೋಡಿ, ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಈ ಥರ ಆ್ಯಡ್ ಮಾಡಿಕೊಂಡ್ರೆ, ಟೊಮೊಟೊ ಆ್ಯಡ್ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನಾನು ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಫ್ರೈ ಮಾಡಿಬಿಟ್ಟು ಜಲ್ದಿ ಬೇಯಬೇಕಂದ್ರೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡ್ರೆ ಇವಾಗ ಒಂದೆರಡು ನಿಮಿಷ ಬಿಟ್ಟರೆ ತಾನಾಗೆ ಮೆತ್ತಗಾಗಿಬಿಡುತ್ತೆ. ಆಲ್ರೆಡಿ ಹುರಿದಿದ್ದೀನಲ್ಲ, ಫ್ರೈ ಮಾಡಿದ್ದೀನಲ್ಲ, ಅಷ್ಟೇನು ಕುದಿಸ್ಕೊಳ್ಬೇಕಂತೇನಿಲ್ಲ. ಒಂದು ನಿಮಿಷ ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡಿದ್ದೀನಲ್ಲ, ಅದಕ್ಕೋಸ್ಕರ ಕುದಿಲಿ ಅಂತ ಬಿಟ್ಟೆ. ಇವಾಗ ಟರ್ಮರಿ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಇದು ಒಂಥರ ಟೇಸ್ಟು ಬೇರೆ ಥರನೇ ಇರುತ್ತೆ ಫ್ರೆಂಡ್ಸ್, ಒಂದು ಸಲ ಫಾಲೋ ಮಾಡಿ ನೋಡಿ. ಇವಾಗ ಚಿಲ್ಲಿ ಪೌಡರು ಒಂದೊಂದಾಗಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೈ ಆಡಿಸ್ಬಿಟ್ಟು ಒಂದೊಂದಾಗಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಚೆನ್ನಾಗಿ ಕಲರ್ಫುಲ್ ಬಂತು. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಹಸಿ ಸ್ಮೆಲ್ಲು, ಚಿಲ್ಲಿ ಪೌಡ್ರದ್ದೇನು ಹಸಿ ಸ್ಮೆಲ್ ಇರುತ್ತೆ ಅಲ್ವಾ, ಅದು ತಿರುಗಿಸ್ಬಿಟ್ಟು ಇವಾಗ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮಸಾಲದಲ್ಲಿ. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ, ನಿಮಗೆ ಕಾಣಿಸ್ತಿರ್ಬೋದು. ಇವಾಗ ನೋಡಿ, ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇವಾಗ ಇದೇ ಟೈಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ಟು ಈ ಥರ ಮುಚ್ಚಳ ಮುಚ್ಚಿಬಿಟ್ಟು ಫ್ರೈ ಮಾಡಿಕೊಂಡು ನೋಡಿ ಚೇಂಜ್ ಆಗಿದೆ ನೋಡಿ. ಇವಾಗ ಕೊಬ್ಬರಿ ಕೊಕೊನಟ್ ಪೇಸ್ಟು, ಕೊಬ್ಬರಿ ಪೇಸ್ಟು ಇದು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು, ಜಾಸ್ತಿ ಏನಿಲ್ಲ ಇದಕ್ಕೆ.
ನೋಡಿ, ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ last finally chicken masala, egg masala and chicken masala ಎರಡರಲ್ಲಿ ಯಾವುದಾದ್ರೂ ಆ್ಯಡ್ ಮಾಡಿಕೊಂಡ್ರು ನಡೆಯುತ್ತೆ. ನೋಡಿ, ಚೇಂಜ್ ಆಯಿತು ಇವಾಗ ಕಲರು. ಇವಾಗ ಇದೇ ಟೈಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ವಾಟ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಗಟ್ಟಿ ಬೇಕಂದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು ನೀರು, ವಾಟರು. ಜಾಸ್ತಿ ಬೇಕಂದರೆ ವಾಟರ್ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೋಬೇಕು ಇದೇ ಟೈಮಲ್ಲಿ. ನೋಡಿ ಹೇಗೆ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಅದು ಹೇಗೆ ಕುದೀತಾ ಇದೆ ಹಾಗೆ ಮೇಲೆ ಎಣ್ಣೆ ತೇಲುತ್ತೆ ಫ್ರೆಂಡ್ಸ್. ನಮಗೆ ಇಷ್ಟೇ ಬೇಕು ಅಂದರೆ ಇದರಲ್ಲೇ ನಾವು ಕುದಿಸ್ಕೊಂಡು ಎಗ್ ಮಿಕ್ಸ್ ಮಾಡ್ಕೋಬೋದು. ಆದರೆ ನಮಗೆ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ನೀರು ವಾಟರ್ ಆ್ಯಡ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟಿದ್ದೀನಿ. ಅಲ್ಲಿವರೆಗೂ ಸ್ವಲ್ಪ ಕುದಿಲಂತ ಕಟ್ ಮಾಡಿದ್ದೀನಲ್ಲ ಎಗ್, ಏನು ಕುದಿಸ್ಕೊಂಡಿರೋ ಅಂಡಿ ಏನಿರುತ್ತೆ ಅಲ್ವಾ, ಅದು ಕಟ್ ಮಾಡಿಟ್ಟಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ಕಟ್ ಮಾಡಿಟ್ಟಿದ್ದೀನಿ ನಾನು. ಕಾಣಿಸ್ತಿರ್ಬೋದು ನೋಡಿ, ಹೇಗಾದರೂ ಕಟ್ ಮಾಡ್ಬೋದು. ನಾನಂತೂ ಹೀಗೆ ಕಟ್ ಮಾಡಿದ್ದೀನಿ. ಇವಾಗ ಬನ್ನಿ ಹೇಗಾಗಿದೆ ನೋಡೋಣ. ನೋಡಿ, ನಾನು ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಂಡು ಕುದಿಸ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಬೇಕು, ಸರಿ ಹೋಗಲ್ಲ ಅಂತ ಅಂದ್ಬಿಟ್ಟು. ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು ನಿಮ್ಗೆ ಕಾಣಿಸ್ತಿರ್ಬೋದು, ಸ್ವಲ್ಪ ಸ್ವಲ್ಪ ಎಣ್ಣೆ ತೇಲಿದೆ ನೋಡಿ. ಇವಾಗ ಇದೇ ಟೈಮಲ್ಲಿ ಕಟ್ ಮಾಡಿರುವಂಥ ಅಂಡ ಪೀಸ್ ಏನಿರುತ್ತೆ ಅಲ್ವಾ, ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ಕುದಿಸ್ಕೊಳ್ಬಾರ್ದು ಇದಕ್ಕೆ ಫ್ರೆಂಡ್ಸ್, ಒಂದು 10 ನಿಮಿಷ ಆದರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಕುದಿಸ್ಕೋಬೇಕು ಫ್ರೆಂಡ್ಸ್. ಮುಚ್ಚಳ ಮುಚ್ಚಿಬಿಡೋಣ ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟು. ಮೊದಲೇ ನಾನು ಸಾಲ್ಟ್ ಸೇರಿಸ್ಕೊಂಡಿದ್ದೀನಲ್ಲ, ಇವಾಗೇನು ಸೇರಿಸಲ್ಲ. ಕಮ್ಮಿ ಇದ್ದರೆ ಸ್ವಲ್ಪ ಸೇರಿಸ್ತೀನಿ. ಇವಾಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಒಂದು 10 ನಿಮಿಷ ಆಯಿತು ನೋಡಿ. ತೆಗೆದು ನೋಡೋಣ ಬನ್ನಿ. ಪರ್ಫೆಕ್ಟ್ ಆಗಿದೆ ನೋಡಿ. ಇವಾಗ ಮೇಲೆ ಎಣ್ಣೆ ತೇಲಿದೆ ನೋಡಿ, ಕಾಣಿಸ್ತಿರ್ಬೋದು, ಮೇಲ್ಗಡೆ ಎಣ್ಣೆ ತೇಲಿದೆ ನೋಡಿ. ಪರ್ಫೆಕ್ಟ್ ಆದ್ರೇ ಎಣ್ಣೆ ತೇಲುತ್ತೆ ಅದು.
ಇಷ್ಟೇ ಮಾಡೋದು ಫ್ರೆಂಡ್ಸ್. ಒಂದು ಸಲ ಫಾಲೋ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇವಾಗ ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿಬಿಟ್ರೆ ಆಯಿತು ಎಗ್ ಸಾಂಬಾರು. ಇಷ್ಟ ಆದಲ್ಲಿ ಸಪೋರ್ಟ್ ಮಾಡೋದು ಮರಿಬೇಡಿ. ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ನೋಡಿ ಎಷ್ಟು ಸೂಪರ್ ಕಾಣಿಸ್ತಾ ಇದೆ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಎಲ್ಲರಿಗೂ. ಸಪೋರ್ಟ್ ಮಾಡಿ, ಹಾಗೆ ಫುಲ್ ವಾಚ್ ಮಾಡಿ.